ನಮ್ಮ ಸ್ವತಂತ್ರ ದಿನಾಚರಣೆಯ ಬಗ್ಗೆ ನಮಗೆ ಗೊತ್ತಿರದ ಕೆಲವು ಅಂಶಗಳು. ಆಗಸ್ಟ್ 15 ಕೇವಲ ಭಾರತದಷ್ಟೇ ಅಲ್ಲ, ನಮ್ಮೊಂದಿಗೆ ಇನ್ನೂ ಐದು ದೇಶಗಳು ತಮ್ಮ ಸ್ವತಂತ್ರ ದಿನವನ್ನ ಆಚರಿಸ್ಕೊಳ್ತವೆ. ಅವುಗಳೆಂದರೆ North Korea, South Korea, Bahrain, Republic of Congo ಮತ್ತು ಲಿಂಚೆಸ್ಟಿನ್. ಮಹಾತ್ಮ Gandhiji ಯವರು ಸ್ವತಂತ್ರ ದಿನಾಚರಣೆಯಲ್ಲಿ ಪಾಲ್ಗೊಂಡಿರಲಿಲ್ಲ. ದೇಶ ವಿಭಜನೆಯ ದುಃಖಿನಿಂದ ಅವರು ಕೋಲ್ಕತ್ತಾದಲ್ಲಿ ಉಪವಾಸವನ್ನ ಕೈಗೊಂಡಿದ್ದರು. ಆಗಸ್ಟ್ 15ನೇ ದಿನಾಂಕವನ್ನ ನಿಗದಿಪಡಿಸಿದ್ದು ಲಾರ್ಡ್ Mount batten. ನಮ್ಮ ಈಗಿನ ರಾಷ್ಟ್ರಧ್ವಜವನ್ನ ನಾವು ಅಧಿಕೃತವಾಗಿ 22ನೇ ಜುಲೈ 1947ರಂದು ಅಳವಡಿಸಿಕೊಂಡೆವು. ನಮ್ಮ ರಾಷ್ಟ್ರಗೀತೆಯಾದ
जनगण मन अधिनायक जय हे
ಮತ್ತು ನಮ್ಮ ರಾಷ್ಟ್ರದ ಹಾಡಾದ
ವಂದೇ.
ಇದನ್ನು ನಾವು ಜನವರಿ 24, 1950ರಂದು ಅಧಿಕೃತವಾಗಿ ಅಳವಡಿಸಿಕೊಂಡೆವು. ಈ ವಿಡಿಯೋನ ಶೇರ್ ಮಾಡಿ ಹೇಳಿ, ಇಡೀ ಭಾರತದಲ್ಲಿ ನಮ್ಮ ತ್ರಿವರ್ಣ ಧ್ವಜವನ್ನ ಉತ್ಪಾದಿಸುವ ಏಕೈಕ ಸ್ಥಳ ಅಂದ್ರೆ ಧಾರವಾಡದ ಖಾದಿ ಗ್ರಾಮೋದ್ಯೋಗ ಸಂಘ ಮಾತ್ರ. 1974ರವರೆಗೆ ಸ್ವತಂತ್ರ ದಿನಾಚರಣೆಯಂದು ವಿವಿಧ ರಾಜ್ಯಗಳಲ್ಲಿ ಆಯಾ ರಾಜ್ಯದ ಗವರ್ನರ್ಗಳು ಮಾತ್ರ ಧ್ವಜಾರೋಹಣವನ್ನ ಮಾಡ್ತಿದ್ರು. ಆದರೆ ಇದರ ಬಗ್ಗೆ 1974ರಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿಯಾದಂತಹ ಎಂ karunanidhi ಅವರು Indira Gandhi ಅವರಿಗೆ ಪತ್ರ ಬರೆದಾಗ ಅಂದಿನಿಂದ ಇಲ್ಲಿಯವರೆಗೆ ವಿವಿಧ ರಾಜ್ಯಗಳಲ್ಲಿ ಸ್ವತಂತ್ರ ದಿನಾಚರಣೆಯಂದು ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳೇ ಧ್ವಜಾರೋಹಣವನ್ನ ಮಾಡ್ತಾರೆ.